Sangharsh ಸುದ್ದಿವಾಹಿನಿಗೆ ಸ್ವಾಗತ. ಮಹಾರಾಷ್ಟ್ರದಲ್ಲಿ ಹರಿಯುತ್ತಿರುವ ಭಾರೀ ಮಳೆಯ ಪರಿಣಾಮ ಘಟಪ್ರಭಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಇದರಿಂದ ಹಿಡಕಲ್ ಜಲಾಶಯಕ್ಕೆ ಪ್ರತಿನಿತ್ಯ ಸುಮಾರು ಮೂವತ್ತೆರಡು ಸಾವಿರ ಕ್ಯೂಸೆಕ್ ನೀರು ಒಳಹರಿವು ಇರುವುದರಿಂದ ಜಲಾಶಯದಲ್ಲಿ ಈಗಾಗಲೇ ನಲವತ್ನಾಲ್ಕು ಟಿಎಂಸಿ ನೀರು ಸಂಗ್ರಹವಾಗಿದೆ. ಆದ್ದರಿಂದ ಇಂದು ಹಿಡಕಲ್ ಜಲಾಶಯದಿಂದ ಸುಮಾರು ಹತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಹರಿಸುತ್ತಿದ್ದು, ಘಟಪ್ರಭಾ ನದಿ ಪಾತ್ರದಲ್ಲಿರುವ ರೈತರು, ಸಾರ್ವಜನಿಕರು ಮುಂಜಾಗ್ರತೆ ಕ್ರಮವನ್ನು ವಹಿಸಿ ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು. ಕೃಷ್ಣ ಹಾಗೂ ಹಿರಣ್ಯಕೇಶಿ ನದಿಯ ಅಪಾಯ ಮಟ್ಟದಲ್ಲಿ ಹರಿಯುತ್ತಿರುವ ಕಾರಣ ನದಿ ಪಾತ್ರದ ಜನ, ರೈತರು ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿರುವ ಕೆಲವು ಸೇತುವೆಗಳು ಜಲಾವೃತವಾಗಿದ್ದು, ಸಂಚರಿಸುವ ವೇಳೆ ನಾಗರಿಕರು ಎಚ್ಚರ ವಹಿಸಬೇಕು ಎಂದು ಹುಕ್ಕೇರಿಯ ಮಾನ್ಯ ದಂಡಾಧಿಕಾರಿಗಳಾದ ಮಂಜುಳಾ ನಾಯಕ್ ಅವರು ತಿಳಿಸಿದರು. ತಹಸೀಲ್ದಾರ್ ಮಂಜುಳಾ ನಾಯಕ್, ಸಚಿವರು ಆಪ್ತ ಸಹಾಯಕರಾದ ಶ್ರೀ ಶಿವು ಪಾಟೀಲ್, ಆರಿಫ್ ಫಿರ್ಜಾದಿ, ನೀರು ಬಳಕೆದಾರರ ಸಂಘದ ಅಧ್ಯಕ್ಷರು ಅಶೋಕ್ ಕಂಟರಟ್ಟಿ, ಅರ್ಜುನ್ ನಾಯ್ಕವಾಡಿ. ಈ ಸಂದರ್ಭದಲ್ಲಿ ಮಾನ್ಯ ಎಸಿ ಸಾಹೇಬರು, ಹುಕ್ಕೇರಿ ತಹಸೀಲ್ದಾರ್, ನೀರಾವರಿ ಇಲಾಖೆಯ ಹಿರಿಯರು, ಅಧಿಕಾರಿಗಳು, ಸುತ್ತಮುತ್ತಲಿನ ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಾರ್ವಜನಿಕರು ಮುಂತಾದವರು ಉಪಸ್ಥಿತರಿದ್ದರು.
ಸೊ ಇವತ್ತು ನಮ್ಮದು ಒಂದು ಹಿಡಕಲ್ ಜಲಾಶಯದಿಂದ ghatprbha river, ಸೊ ನಮ್ಮದು ಒಂದು ಇಲ್ಲಿಂದ ಒಂದು ಕೆಪಾಸಿಟಿ ನೋಡಿದಾಗ so fifty one T M C ಇದ್ರದ್ದು ಕೆಪಾಸಿಟಿ ಇದೆ. ಸೊ ಈಗ ಪ್ರೆಸೆಂಟ್ ಏನಿದ್ರೆ forty three T M C ನೀರನ್ನು ಈಗ ಸ್ಟೋರೇಜ್ ಆಗಿದೆ ಆಲ್ರೆಡಿ. ಸೊ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ, ಸೊ ನಾಲ್ಕೂವರೆ ಸಾವಿರ ಮೇಲ್ಪಟ್ಟು ಏನಿದೆಲ್ಲ ಇನ್ಫ್ಲೋ ಜಾಸ್ತಿ ಇರೋದ್ರಿಂದ ನಾವೇನಿದೆಲ್ಲ ಅದನ್ನ ಒಂದು ಬೇಸ್ಡ್ ಆನ್ ಒಂದು ಡ್ಯಾಮ್ದ ಏನಿದೆಲ್ಲ ಒಂದು ಇದು ನೋಡ್ಕೊಂಡ್ಬಿಟ್ಟು ಸೇಫರ್ ಸೈಡು ಇವತ್ತು ಒಂದು ಇದನ್ನ ರಿಲೀಸ್ ಮಾಡಿದ್ವಿ ನಾವು. ಸೊ ಇವತ್ತು ಒಂದು ಟೆನ್ ತೌಸಂಡ್ ಕ್ಯೂಸೆಕ್ಸ್ ನೀರು ಎರಡು ಗೇಟಿಂದ ನಾವು ಅದನ್ನು ರಿಲೀಸ್ ಮಾಡಿದ್ವಿ. ಸೊ ಆಲ್ದೋ ಏನಿದೆ ನಮ್ಮದು ಇದನ್ನ ಈ Ghatprabha river ಎಡ್ಜೋನ್ ವಿಲೇಜಸ್ ಏನೇನಿದಾವೆ ನಮ್ಮದು ಗೋಡಗೇರಿ ಆಯಿತು, ನೋಗಿನಾಳ್ ಆಯಿತು, ಸುಲ್ತಾನ್ಪುರ, then ಅದೇ ತೆರನಾಗಿ ಅವರಗೋಳ, ಏನು ಇವು ಬೇರೆ ಏನು ರಿವರ್ ಎಡ್ಜೋನ್ ವಿಲೇಜಸ್ ಇದಾವೆ. ಸೊ ಅವು ಎಲ್ಲ ವಿಲೇಜಸ್ಗೂ ಕೂಡ ನಾವು ಏನಿದೆಲ್ಲ ಎಡ್ಜೋನ್ ವಿಲೇಜಸ್ಸಿಗೆ ನಾವು ನಮ್ಮ ನೋಡಲ್ ಆಫೀಸರ್ನ ಕೂಡ ಅಪಾಯಿಂಟ್ ಮಾಡಿದ್ವಿ. ಮತ್ತು ನಮ್ಮ ಪಿ ಡಿ ಒಸು ಮತ್ತು ವಿ ಎಸು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅದನ್ನ ವರ್ಕ್ ಮಾಡ್ತಿದ್ದಾರೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಒಂದು ಕೋಆರ್ಡಿನೇಷನಿಂದ ನಾವು ಇದೆಲ್ಲ ಈಗ ಆಲ್ರೆಡಿ ಅವರಿಗೆ ಅಲರ್ಟ್ ಮಾಡಿ ಬಂದಿದ್ದೀವಿ. ಸೊ ಈಗ ಪ್ರೆಸೆಂಟ್ ಟೆನ್ ತೌಸಂಡ್ ಕ್ಯೂಸೆಕ್ಸ್ ನೀರು ಬಿಡೋದ್ರಿಂದ ಜಸ್ಟ್ ಇದು ಅಗ್ರಿಕಲ್ಚರ್ ಕ್ರಾಪ್ಸ್ ಅಷ್ಟೇ ಲಾಸ್ ಆಗುತ್ತೆ. ಮನೆಗಳಿಗೇನು ಸದ್ಯಕ್ಕೆ ಯಾವುದೂ ಇದು ಇಲ್ಲ, ಇಶ್ಯೂಸ್ ಯಾವುದೂ ಇಲ್ಲ ಈಗ. ಸೊ ಆದಾಗ್ಯೂ ಕೂಡ ಎಂತಲ್ಲ ರಿವರ್ ಬೆಲ್ಟ್ ಏನಿದೆ ಅಲ್ಲ ನಮ್ಮದು ನದಿ ಪಾತ್ರದ ಒಂದು ಮನೆಗಳಿಗೆ ನಾವು ಆಲ್ರೆಡಿ ಅವೇರ್ನೆಸ್ ಕೊಟ್ಟು ಅವರಿಗೆ ಖಾಲಿ ಮಾಡಲಿಕ್ಕೂ ಕೂಡ ಒಂದು ಇಂಟಿಮೇಷನ್ ಕೊಟ್ಟಿದ್ದೀವಿ.